ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಏಪ್ರಿಲ್ ಇಪ್ಪತ್ತರಂದು ಭೇಟಿ ಮಾಡಿದ್ದ ಸಾಹಿತಿಗಳಾದ ಹಂಪ ನಾಗರಾಜಯ್ಯ, ಎಸ್ ಜಿ ಸಿದ್ದರಾಮಯ್ಯ ಅವರ ನಿಯೋಗವು mahesh joshi ಅವರ ವರ್ತನೆಗೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮಾತ್ರ ಅಲ್ಲ, ಇದು ಸಾಹಿತ್ಯ ಪರಿಷತ್ತಿನಲ್ಲಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲರಿಗೂ ಸಹಿತ ಅಗೌರವ ಜೊತೆಗೆ ಹೀನಾಮಾನವಾಗಿರ್ತಕ್ಕಂತಹ ಅಪಮಾನ ಅಂತಕ್ಕಂಥ. ಅವರ ಮನೆಗೆ, ಎಸ್ ಜಿ ಸಿದ್ದರಾಮಯ್ಯನವ್ರ ಮನೆಗೆ ಹೋಗ್ಬಿಟ್ಟು ನಾನು ನಾನು ಹೇಗೆ ಮಾಡಬೇಕು ಅಂತ ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಅವ್ರ ಪಾಠ ಕೇಳಬೇಕಾ? ನಾನು ನಾನು ಚುನಾಯಿತ ಅಧ್ಯಕ್ಷ. ನಾನು ನನಗೆ ಮುಖ್ಯಮಂತ್ರಿಗಳ ಬಗ್ಗೆ ಎಲ್ಲೋ ಒಂದು ಕಡೆ ಅವರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಸಂಶಯ ಇದೆ. ಯಾಕಂದರೆ ನಾಲ್ವಡಿ ಕೃಷ್ಣರಾಜರು ಸ್ಥಾಪನೆ ಮಾಡಿರ್ತಕ್ಕಂಥ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದಿದೆ. ಸಾಹಿತ್ಯ ಪರಿಷತ್ತಿನ ಮಹತ್ವ ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿದ್ರು ಸಹಿತ ಇವ್ರು ಮಾಡಿದಾರ ಅಂತ ನನಗೆ ನಂಬಿಕೆನೇ ಆಗಲ್ಲ ಸರ್. ಯಾವುದೇ ಕಾನೂನಿನಲ್ಲಿ ನೀವು ಕ್ರಮ ತಗೋಬೇಕಾದ್ರೆ ನೀವು ಅವ್ರಿಗೊಂದು ಅವಕಾಶ ಕೊಡಲೇಬೇಕು ಸರ್.
ಯೋಚನೆ
ಅವಕಾಶ ಕೊಡಲೇ ಅವಕಾಶ ಇದೆಯಲ್ಲ, ಅದು ಮೂಲಭೂತವಾಗಿರ್ತಕ್ಕಂಥ ಹಕ್ಕು ಅದು.
ಸರ್, ಈಗ ಲೇಟೆಸ್ಟಿನ ಒಂದು ಈಗ ಡೆವಲಪ್ಮೆಂಟ್ ಅಂದರೆ ಏಕಾಏಕಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಕೊಟ್ಟಂಥ ಒಂದು ಸಂಪುಟ ದರ್ಜೆಯ ಎಲ್ಲ ಸ್ಥಾನಮಾನಗಳನ್ನು ದಿಢೀರಂತ ಅದನ್ನು ಒಂದು ಪತ್ರ ಬಿಡುಗಡೆ ಮಾಡುವ ಮೂಲಕ ಅದನ್ನು ಹಿಂತೆಗೆದುಕೊಂಡಂಥ ಒಂದು ಘಟನೆ ಇದು. ಸ್ಪಷ್ಟವಾಗಿ ನೀವೀಗ ಆರೋಪಿಸ್ತಾ ಇರುವಂಥ ಇದೇ ಗುಂಪಿನ ಕೆಲಸ ಅಂತ ಹೇಳ್ತೀರಾ, ಅಥವಾ ಈ ಗುಂಪಿನ ಕಿವಿ ಊದುವಿಕೆಗೆ ಈ ಕಾಂಗ್ರೆಸ್ ಸರ್ಕಾರ ಕಿವಿಗೊಟ್ಟಿದೆ ಅಂತ ಹೇಳ್ತೀರಾ? ಏನು ಹೇಳ್ತೀರಿ ನೀವಿದನ್ನೇನಾದರೂ ಬಿ ಜೆ ಪಿ ಸರ್ಕಾರದಿಂದ ಹತ್ತು ಕರೆದು ತೆಗೆ ತ ಪಡ್ಕೊಂಡಿದ್ದೀರಾ? ಏನು ಇದ್ರ ಹಿನ್ನೆಲೆ ಏನು?
ಮೊಟ್ಟ ಮೊದಲನೇದಾಗಿ ನೀವೇ ಹೇಳಿದಿರಿ, ನಿಮ್ಮ ಮಾತಿನಲ್ಲೇ ಹೇಳಬೇಕಾದ್ರೆ ಯಾವ ಗುಂಪು ಈಗೇನು ಅಪಪ್ರಚಾರ ಮಾಡ್ತಾ ಇದೆ ಅದೇ ಗುಂಪು. ನಾನು ಹೇಳ್ತಾ ಇಲ್ಲ ಇದನ್ನು. ನೋಡಿ, ನಿನ್ನೆ ಬಂದಿರತಕ್ಕಂತಹ ಸುದ್ದಿಯಲ್ಲಿ ಭಾಳ ಸ್ಪಷ್ಟವಾಗಿ ಇದೆ, ಓದಿಬಿಡ್ತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಏಪ್ರಿಲ್ ಇಪ್ಪತ್ತರಂದು ಭೇಟಿ ಮಾಡಿದ್ದ ಸಾಹಿತಿಗಳಾದ ಹಂಪ ನಾಗರಾಜಯ್ಯ, ಎಸ್ ಜಿ ಸಿದ್ದರಾಮಯ್ಯ ಅವರ ನಿಯೋಗವು mahesh joshi ಅವರ ವರ್ತನೆಗೆ ಆಕ್ಷೇಪ ವ್ಯಕ್ತಪಡಿಸಿತ್ತು.
ಈ ಏನು ವರ್ತನೆ ಆಕ್ಷೇಪ
ವರ್ತನೆ ಅಂದರೆ ಏನಿದು? ನಾನು ಅದನ್ನೇ ಕೇಳ್ತಾ ಇರೋದು, ಅದು ಅದನ್ನೇ ನಾನು ಹೇಳ್ತಾ ಇರೋದು.
ಅಲ್ಲ, ಅದನ್ನು
ಇದರ ಹಿಂದೆ ಇವ್ರು ಕೊಟ್ಟಿರ್ತಕ್ಕಂಥ ಇದೇನು ಇಪ್ಪತ್ತೆಂಟನೇ ತಾರೀಕು ಭೇಟಿ ಮಾಡಿರ್ತಕ್ಕಂಥ ಹಂಪ ನಾಗರಾಜಯ್ಯನೂ ಆಗಲಿ ಸಿದ್ದರಾಮಯ್ಯನವರಾಗಲಿ ನನ್ನ ವರ್ತನೆ ಬಗ್ಗೆ ಹೇಳಿದ್ದಾರೆ. ಈ ವರ್ತನೆ ಈ ಆಧಾರದ ಮೇಲೆ ತೆಗೆದಿದ್ದಾರೆ ಎನ್ನುವಂಥದ್ದು ಮಾಧ್ಯಮದಲ್ಲಿ ವಿಸ್ತಾರವಾಗಿ ಎಲ್ಲ ಮಾ ಎಲ್ಲ ಪೇಪರ್ಗಳು ಸಹಿತ ಕೊಟ್ಟಿರ್ತಕ್ಕಂಥ ಇದು ಒಂದು.
ನಾನು ಸರ್ಕಾರಕ್ಕೆ ನನಗೆ ಸಚಿವ ಸ್ಥಾನ ಕೊಡಿ ಅಂತ ಬೇಡಿದವನು ಅಲ್ಲ,
ಇದೇ ಫಸ್ಟ್ ಟೈಮ್ ಕೊಟ್ಟದ್ದು ಅಥವಾ ಹಿಂದಿನವರು ಕೊಟ್ಟಿದ್ದಾರೆ?
ಇಲ್ಲ. ಅದಕ್ಕೆ ಸ್ವಲ್ಪ ನಾನು ಆಧಾರ ಸಮೇತವಾಗಿ ತಮಗೆ ಹೇಳ್ತೀನಿ.
ಹಾಂ,
ನಾನು ಬೇಡಿ ಪಡ್ಕೊಳ್ಳೋವನಲ್ಲ.
ಹ್ಞೂ
ಒಂದನೆಯದಾಗಿ ಭಾಳ ಮುಖ್ಯವಾಗಿ ಪ್ರಾಥಮಿಕವಾಗಿ ನಿಮ್ಗೆ ಹೇಳಬೇಕು ಅಂದರೆ, ಅರವತ್ತ ಮೂರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಹನ್ನೊಂದು ಎರಡು ತೊಂಬತ್ನಾಲ್ಕರಲ್ಲಿ ಆಗಿನ ಮುತ್ ಮುಖ್ಯಮಂತ್ರಿಗಳು ಅಂದರೆ ವೀರಪ್ಪ ಮೊಯ್ಲಿಯವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಮತ್ತು ಸಮ್ಮೇಳನದ ಅಧ್ಯಕ್ಷರಿಗೆ ಶಿಷ್ಟಾಚಾರವನ್ನು ಒದಗಿಸ್ ಒದಗಿಸ್ತೀವಿ ಈ ಸರ್ಕಾರ ಅಂಥೇಳಿ ಸಾ ಅದು ಸಮ್ಮೇಳನದಲ್ಲಿಯೇ ಘೋಷಣೆ ಮಾಡ್ತಾರೆ. ಅದರಂತೆ ಆ ಆದೇಶವು ಹೊರಡುತ್ತೆ, ಖಂಡಿತವಾಗಿ ಆದೇಶ ಹೊರಡುತ್ತೆ. ಇದು ಆದೇಶ. ಆ ಆದೇಶದಲ್ಲಿ ಏನು ಮಾಡ್ತಾರೆ, ಅಲ್ಲಿ ಉಲ್ಲೇಖ ಮಾಡ್ತಾರೆ. ಹನ್ನೊಂದು ಎರಡು ತೊಂಬತ್ನಾಲ್ಕರಂದು ಅರವತ್ತ್ಮೂರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಶಿಷ್ಟಾಚಾರ ಸೌಲಭ್ಯವನ್ನು ಕಲ್ಪಿಸೋದು ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನ ಆದೇಶ ಮಾಡ್ತಾರೆ. ಆದೇಶ ಮಾಡಿದಾಗ ಈ ಆಫೀಸರ್ಸ್ಗಳು ಏನು ಮಾಡ್ತಾರೆ ಅಂದರೆ, ವಾಹನ ಮತ್ತು ವಸತಿ ಇವೆಲ್ಲವೂ ಸಹಿತ ಲಭ್ಯತೆಗೆ ಒಳಪಟ್ಟು ವಾಹನ, ವಸತಿ ಮತ್ತು ಇತರ ಶಿಷ್ಟಾಚಾರ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆ ವೆಚ್ಚವನ್ನು ಜಿಲ್ಲಾಧಿಕಾರಿಗಳು ಕಂದಾಯ ಇಲಾಖೆಯ ಲೆಕ್ಕ ಶೀರ್ಷಿಕೆಯಲ್ಲಿ ಭರಿಸ್ತಕ್ಕದ್ದು ಅಂತ ಹೇಳ್ತಾರೆ ಭಾಳ ಸ್ಪಷ್ಟವಾಗಿ.
ಹ್ಞೂ
ಇದು ಒಂದು ಒಂದು ಶಬ್ದ ಇದೆ ನೋಡಿ, ಲಭ್ಯತೆ ಒಳಪಟ್ಟು ಅಂತ ಇಲ್ಲ.
ಲಭ್ಯತೆ. ಹಾಂ, ಲಭ್ಯತೆ ಇಲ್ಲ ಅಂದ್ರೆ ಇಲ್ಲ.
ಹಾಗಾಗಿ ಅದು ಅರ್ಥ ಏನಾಯಿತು ಅಂತೇಳ್ಬಿಟ್ಟು ಎರಡನೇದಾಗಿ ಏನು ಮಾಡ್ತಾರೆ ಅಂತಂದರೆ, ಅನಂತಮೂರ್ತಿಗಳಿಗೆ ಒಂದು ಕಾಗದವನ್ನು ಬರೀತಾರೆ. ಯಾರೋ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಹರಿಕೃಷ್ಣ ಪುನೂರವರು ಈ ಥರ ಲಭ್ಯತೆಗೆ ಒಳಪಟ್ಟು ಅನ್ನುವಂಥ ಶಬ್ದ ಉಪಯೋಗ ಮಾಡಿರೋದ್ರಿಂದ ಇದು ಈ ಆದೇಶ ಮೌಲ್ಯಹೀನವಾಗಿದೆ, ಸಾಹಿತ್ಯ ಪರಿಷತ್ತಿಗೆ ನೇರವಾಗಿ ಅದನ್ನು ಸಹಿತ ಪರೋಕ್ಷವಾಗಿ ಹೀನಾಮಾನವಾಗಿ ಅಪಮಾನ ಮಾಡಿದಾಗೆ. ಹಾಗಾಗಿ ಇದನ್ನು ವಾಪಸ್ ವಾಪಸ್ ಕೊಟ್ಬಿಡೋಣ, ಅದಕ್ಕೆ ನೀವು ನಿಯೋಗಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಒಂದು ನಿಯೋಗ ಹೋಗಿ ಭೇಟಿಯಾಗತ್ತೆ.
ಹ್ಞೂ
ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್ ಎಂ ಕೃಷ್ಣ ಅವರು, ಓ ಏನು you are ಅನಂತಮೂರ್ತಿಗಳು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಏನು ಬಂದಿದ್ದಾರೆ ಅಂದರೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಇವರು ನೀವೇನು ಆದೇಶ ಮಾಡಿರಲ್ಲ ಸ್ವಾಮಿ ವಾಪಸ್ ತಗೊಳ್ಳಿ, ಇದು ಮಾಡೋಕ್ಕಿಂತ ಇದಕ್ಕೆ ಗೌರವ ಕೊಡೋಕ್ಕಿಂತ ಅಪಮಾನ ಜಾಸ್ತಿ ಆಗಿದೆ, ಲಭ್ಯಕ್ಕೆ ಒಳಪಟ್ಟು ಅಂತೇಳಿ ಯಾರೂ ಕೊಟ್ಟಿಲ್ಲ ಅಂತ ಹೇಳಿದಾಗ ಅದನ್ನು ಮುಖ್ಯಮಂತ್ರಿಗಳು ನೋಡಿ ಆ ಎಸ್ ಎಂ ಕೃಷ್ಣ ಅವರ ದೊಡ್ಡ ಗುಣವನ್ನು ನಾವು ಇಲ್ಲಿ ಮೆಚ್ಚಲೇಬೇಕು. ಯಾವುದೇ ಸರ್ಕಾರ ಮಾಡಿದ್ರು ಸಹಿತ ನಾನು ಇವತ್ತು ಮುಖ್ಯಮಂತ್ರಿಯಾಗಿದ್ದೀನಿ, ನನ್ನ ಗಮನಕ್ಕೆ ತಂದಿದ್ದೀರಿ. ಆ ಲಭ್ಯತೆಗೆ ಒಳಪಟ್ಟುವಂಥ ಯಾವ ಅಧಿಕಾರಿ ಬರ್ತಿದ್ದಾನೆ ಆ ಶಬ್ದವನ್ನು ನಾನು ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರಿಗೆ ಉಪಯೋಗ ಮಾಡಿದ್ದಕ್ಕೆ ನಾನು ಖಂಡಿಸ್ತೀನಿ.
ಹ್ಞೂ
ಇನ್ನು ಮೇಲೆ ಆದೇಶ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾರ್ಯದರ್ಶಿಗಳು, ಉಪ ಮುಖ್ಯ ಕಾರ್ಯದರ್ಶಿಗಳು ಆದೇಶ ಕೊಟ್ಟರು. ಆ ಆದೇಶದ ಪ್ರಕಾರ, ಆರ್ಡರ್ ಪ್ರಕಾರ ಮಾಡಿ ಅಂತ ಹೇಳ್ಬಿಟ್ಟು ಗೌರವ ಕಾರ್ಯದರ್ಶಿಗಳಿಗೆ ಕಾರ್ಯದರ್ಶಿಗಳು ಕಾರ್ಯ ಕನ್ನಡ ಸಂಸ್ಕೃತಿ ಇಲಾಖೆಯವರು ಕಾಗದ ಬರೀತಾರೆ. ಇದು ತೊಂಬತ್ನಾಲ್ಕರಲ್ಲಿ.
ಹ್ಞೂ
ನನಗನ್ಸೋ ಮಟ್ಟಿಗೆ ತೊಂಬತ್ನಾಲ್ಕರಲ್ಲಿ ಈಗ ಈ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅಥವಾ ಇವ್ರಿಗೂ ಸಹಿತ ಇದರ ಹಿನ್ನೆಲೆ ಗೊತ್ತಿದೆಯಲ್ಲ ಗೊತ್ತಿಲ್ಲ ನನಗೆ.
ಹ್ಞೂ
ಇದಾದ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಈ ಥರ ಶಿಷ್ಟಾಚಾರ ಇದ್ರೂ ಸಹಿತ ಇದು ಶಿಷ್ಟಾಚಾರದಲ್ಲಿ ವ್ಯವಸ್ಥೆ ಇಲ್ಲ, ಮನಸ್ಸು ಬಂದಂಗೆ, ಹಾಗಾಗಿ ಒಂದು ಸೂಕ್ತವಾಗಿರ್ತಕ್ಕಂಥ ಆದೇಶ ಹೊರಡಿಸಿ ಅಂತ ಇದೆ. ನಮಗೆ ಒಂದು ತೊಂದರೆ ಆಯಿತು. ಕಣವಿಯವರು ನಿಧನರಾದಾಗ ನಾನು ಧಾರವಾಡಕ್ಕೆ ಹೋಗ್ಬೇಕಾದ್ರೆ ವಿಮಾನ ನಿಲ್ದಾಣದಲ್ಲಿ ನಮಗೆ ಲಾಸ್ಟ್ ಮಿನಿಟ್ ಹೋಗ್ಬೇಕಾಯಿತು. ಎರಡು ಗಂಟೆಗೆ ನಮ್ಗೆ ಗೊತ್ತಾಯಿತು, ಸಾಯಂಕಾಲ ಆರು ಗಂಟೆಗೆ ಅವ್ರದ್ದು ಅಂತಿಮ ಇದು ಇದೆ, ನೀವು ಬರಲೇಬೇಕು ಅಂತ ಹೇಳಿದ್ರು. ನಾಲ್ಕು ಗಂಟೆ ನಾಲ್ಕುವರೆಗೆ ವಿಮಾನ ಇತ್ತು, ಟಿಕೆಟು ಸಿಗ್ತಾ ಇರಲಿಲ್ಲ. ಎಲ್ಲೋ ನಾವು ವೈಯಕ್ತಿಕವಾಗಿರ್ತಕ್ಕಂಥ ಸಂಪರ್ಕವನ್ನು ಉಪಯೋಗಿಸ್ಕೊಂಡು ನಾವು ಅದು ಕೆಲಸ ಮಾಡಿದಾಗ ಇದನ್ನು ನಾನು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿಯವ್ರ ಗಮನಕ್ಕೆ ತಂದೆ. ಬೊಮ್ಮಾಯಿಯವ್ರಿಗೆ ಹೇಳಿದೆ, ಈ ಥರ ಇದೆ, ನಾವು ಕನ್ನಡದ ಕೆಲಸ ಮಾಡಬೇಕಾದ್ರೆ ಈ ಥರ ನಮಗೆ ಕಷ್ಟ ಆಗ್ತಾ ಇರೋದ್ರಿಂದ ಶಿಷ್ಟಾಚಾರ ಸೌಲಭ್ಯ ಕೊಡಿ ಅಂತ ಹೇಳಿದೆ ಹೊರತು ನಾನು ಎಲ್ಲಿಯೂ ಸಹಿತ ಮಂತ್ರಿಗಳ ಸ್ಥಾನ ಕೊಡಿ ಅಂತ ನಾನು ಹೇಳಲಿಲ್ಲ. ನೋಡಿ, ಇದು ಮುಖ್ಯಮಂತ್ರಿಗಳ ಇದರಲ್ಲಿ ಆಗಿರ್ತಕ್ಕಂಥದ್ದು. ಇಲ್ಲಿ ಏನಿದೆ ಭಾಳ ಸ್ಪಷ್ಟವಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಶಿಷ್ಟಾಚಾರ ಒದಗಿಸುವ ಬಗ್ಗೆ ಅಂತ ಹೇಳಿದರು. ಅವರು ಅದನ್ನು ಮುಂದೆ ಮಂತ್ರಿಗಳ ಸ್ಥಾನವನ್ನು ಕೊಟ್ಟರು. ಮಂತ್ರಿಗಳ ಸ್ಥಾನವನ್ನು ಕೊಟ್ಟಾಗಲೂ ಸಹಿತ ನಾನು ಅವರಿಗೆ ಭಾಳ ಸ್ಪಷ್ಟವಾಗಿ ಕೇಳಿದೆ, ಈ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾಯಿತ ಅಧ್ಯಕ್ಷನಿಗೆ ಹೊರತು ಮಹೇಶ್ ಜೋಶಿಗೆ ಅಲ್ಲ.
ಅಲ್ಲ, ಭಾಳ ಸ್ಪಷ್ಟ ಅದು, ಭಾಳ ಸ್ಪಷ್ಟ.
ಸ್ಪಷ್ಟ
ಅದೊಂದು ಆ ಸ್ಥಾನಕ್ಕೆ ಇರುವ ಗೌರವ.
ಸ್ಥಾನಕ್ಕೆ. ಆವಾಗ ನಾನು ಏನು ಹೇಳಿದೆ ಅಂದರೆ, ನೀವು ನನಗೆ ಭಾಳ ಸ್ಪಷ್ಟವಾಗಿ ಹೇಳಬೇಕು. ಎರಡನೇದಾಗಿ ಅವ್ರಿಗೊಂದು ಹೇಳಿದೆ, ನೋಡಿ, ವಿನಾಕಾರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮುಖ್ಯಮಂತ್ರಿಗಳನ್ನು ಭೇಟಿಯಾಗೋದಾಗಲಿ ವಿಧಾನಸೌಧಕ್ಕಾಗಲಿ ಬರಲ್ಲ. ಅವಶ್ಯಕತೆ ಮತ್ತು ಅನಿವಾರ್ಯತೆ ಇದ್ದಾಗ ಮಾತ್ರ ಬರ್ತಾರೆ. ಹಾಗೆ ನಾವು ಸಹಿತ ಕಾಗದ ವಿನಾಕಾರಣ ಬರೆಯಲ್ಲ. ಯಾವುದೋ ಟ್ರಾನ್ಸ್ಫರ್ ಮಾಡಿ, ಯಾರಿಗೋ ಕೆಲಸ ಕೊಡಿ, ಆಮೇಲೆ ಇದು ಯಾವುದೂ ನಾವು ಮಾಡೋದಿಲ್ಲ. ಅಥವಾ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಿ, ಇದು ಯಾವ ಕೆಲಸಗಳನ್ನು ನಾವು ಮಾಡ ಯಾಕಂದರೆ ನಮ್ಮ ಘನತೆ ಗೌರವವನ್ನು ನಾವು ಕಾಪಾಡಿಕೊಂಡು ಬಂದಿದ್ದೀವಿ. ಆವಾಗ ಹೇಳಿದ್ವಿ, ಈ ಪಾರಂಪರಿಕವಾಗಿ ನಾವು ಕಾಗದವನ್ನು ಮುಖ್ಯಮಂತ್ರಿಗಳಿಗೆ ಬರೆದಾಗ, ಅಂದರೆ ಅಧ್ಯಕ್ಷರಿಗೆ ಬರೆದಾಗ ಮುಖ್ಯಮಂತ್ರಿಗಳೇ ಅದಕ್ಕೆ ಉತ್ತರ ಕೊಡ್ತಾಯಿದ್ರು. ಇಲ್ಲಿ ಮೊನ್ನೆ ನಾನು ಒಂದು ಬರೆದಿರ್ತಂಥ ಕಾಗದಕ್ಕೆ ಒಬ್ಬ ಅಂಡರ್ ಸೆಕ್ರೆಟ್ರಿ, ನಿಮ್ಮ ಕಾಗದ ಬಂದಿದೆ, ಆ ಕಾಗದವನ್ನು ಸೂಕ್ತ ಕ್ರಮಕ್ಕಾಗಿ ಕಳಿಸಿದ್ದೀನಿ ಅಂತ ಒಂದು ಫಾರ್ಮಲ್ ಆಗಿ ಬರೆದಾಗ ನಾನು ಹೇಳಿದೆ, ಸ್ವಾಮಿ, ನಾನು ಗ್ರಿವೆನ್ಸ್ ಪಿಟಿಷನ್ ಕೊಟ್ಟಿಲ್ಲ ನಾನು. ನನಗೆಲ್ಲೋ ಎಲ್ಲೋ ಒಂದು ಏನೋ ಆಗಬೇಕು ಅನ್ನೋಂಥ ಹಿನ್ನೆಲೆ ಬರೆದಿಲ್ಲ.
ನಿಮ್ಮ ಹಿಂಬರ ಅಗತ್ಯವೂ ಇಲ್ಲ.
ಹಾಂ, ನಾನು ನಿಮ್ಗೆ ಏನು ಹೇಳಿರೋದಂದರೆ ಸಮ್ಮೇಳನ ಮಾಡಬೇಕಾದ್ರೆ ಯಾವತ್ತು ಮಾಡಬೇಕು ಅನ್ನೋದು ಚರ್ಚೆಗೆ ಕರೀರಿ ಅಂತ ಬರೆದಿದ್ದೆ. ನೀವು ಅದನ್ನು ಓದಲೂ ಇಲ್ಲ ಅಥವಾ ನಿಮ್ಮ ಗಮನಕ್ಕೂ ಬಂದಿಲ್ಲ. ಇದು ಅಂಡರ್ ಸೆಕ್ರೆಟ್ರಿ ಯಾರೋ ಒಬ್ಬ ಯಾರೋ ಒಬ್ಬರು ನನಗೆ ಈ ಥರ ಕೊಟ್ಟಾಗ ಇದು ಭಾಳ ಅಗೌರವ. ಇದು ಇನ್ಮೇಲೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನಾನೂ ಸಹಿತ ನಾನು ವಿನಾಕಾರಣ ನಿಮ್ಮನ್ನು ಬಂದು ಭೇಟಿಯಾಗೋದಿಲ್ಲ. ನಾವಿಬ್ಬರೂ ಸಹಿತ ಹಾವೇರಿ ಜಿಲ್ಲೆಯವರೇ. ಎಲ್ಲರೂ ಸಾಂದರ್ಭಿಕವಾಗಿ ಬ ಬಂದಾಗ ನಮಸ್ಕಾರ ನಮಸ್ಕಾರ ಅಂತ ಹೋಗಿ ಹೋಗ್ತಾ ಇದ್ವು ಹೊರತು ನಾವು ವಿನಾಕಾರಣ ಅವರ ಸಮಯವನ್ನು ಹಾಳು ಮಾಡ್ತಕ್ಕಂಥ ಲಾಭ ಆ ಘನತೆಯನ್ನು ಉಳ್ಕೊಂಬಂದಾಗ ಅವರು ಅವ್ರು ಹೇಳಿದಾಗ ಅವ್ರು ಒಪ್ಕೊಂಡ್ರು. ಆಮೇಲೆ ನಾನು ಕೇಳಿದಾಗ, ನೋಡಿ ಜೋಶಿಯವರೇ, ನಿಮಗೆ ನಾವು ಆದೇಶ ಕೊಟ್ಟಿದ್ದೀವಲ್ಲ, ಸರ್ಕಾರದ ಆದೇಶ ಮುಂದಿನ ಆದೇಶದವರೆಗೆ ಅಂತ ಇರುತ್ತೆ, ನಿಮ್ಮ ಅಧಿಸೂಚನೆಯಲ್ಲಿ ಮುಂದಿನ ಆದೇಶವರೆಗೆ ಅಂತ ಇಲ್ಲ ಅವ್ರು ಹೇಳಿದರು. ಓದಿ ನನಗೆ ಹೇಳಿದರು. ಅದನ್ನು ನನಗೆ ಲಿಖಿತ ರೂಪದಲ್ಲೂ ಸಹಿತ ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ನೋಡಿ, nadoja ಡಾಕ್ಟರ್ Mahesh Joshi ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು. ಇವರಿಗೆ ತಕ್ಷಣ ಜಾರಿಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ರಾಜ್ಯ ಸಚಿವರ ದರ್ಜೆಗೆ ಸಮನಾದ ಸ್ಥಾನಮಾನ ನೀಡಿ ಆದೇಶಿಸಲಾಗಿದೆ. ಮುಂದಿನ ಆದೇಶದವರೆಗೆ ಅಂತ ಹೇಳಿಲ್ಲ.
ಇಲ್ಲ.
ಇದರ ಅರ್ಥ ಏನು ಅಂದರೆ ನನ್ನ ನನ್ನ ಅವಧಿ ಇರುವವರೆಗೆ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳೇ ಅವಾಗ ಭಾಳ ಸ್ಪಷ್ಟವಾಗಿ ಹೇಳಿದರು.
ಹೌದು,
ಅದನ್ನು ಲಿಖಿತ ರೂಪದಲ್ಲೂ ನನಗೆ ಕೊಟ್ಟಿದ್ದಾರೆ. ಜೊತೆಗೆ ನಮಗೆ ಇವೆಲ್ಲ ಗೊತ್ತಿರಲಿಲ್ಲ. ಇದು ಮೊದಲೇನಂದರೆ ಬರೀ ಆದೇಶ ಕೊಟ್ಟರು. ಆದೇಶ ಕೊಟ್ಟಾದಮೇಲೆ ಕೆಲವು ಅಧಿಕಾರಿಗಳು ಹೇಳಿದರು, ಇದು ಬರೀ ಆದೇಶದಿಂದ ಪ್ರಯೋಜನ ಆಗೋದಿಲ್ಲ, ಈ ಸ್ಥಾನಮಾನಕ್ಕಿರ್ತಕ್ಕಂಥ ಎಲ್ಲ ಸೌಲಭ್ಯಗಳಿಗೂ ಒಂದು ಆದೇಶ ಇರುತ್ತೆ, ಅದು ಮಾಡಿಸ್ಕೊಳ್ಳಿ ಅಂದಾಗ ಮತ್ತೆ ನಾನು ಆ ಸೌಲಭ್ಯದ ಬಗ್ಗೆ ಕೇಳಿದಾಗ ಅವರು ಸೌಲಭ್ಯದ ಬಗ್ಗೆನೂ ಒಂದು ಆದೇಶ ಹೊರಡಿಸಿದರು. ನೋಡಿ, ಅದರಲ್ಲಿ ಏನು ಹೇಳಿದರು ಅಂದರೆ, nadoja mahesh joshi ಇವರು ಅದು ಸರ್ಕಾರ ಅಧಿಸೂಚನೆದಲ್ಲಿ ರಾಜ್ಯ ಸಚಿವರ ದರ್ಜೆಗೆ ಸಮಾನದ ಸ್ಥಾನಮಾನವನ್ನು ನೀಡಿ ಆದೇಶಿಸಲಾಗಿದ್ದು, ಪ್ರಸ್ತುತ ರಾಜ್ಯ ಸಚಿವರ ದರ್ಜೆಗೆ ಅನ್ವಯಿಸುವ ಎಲ್ಲ ಸೌಕರ್ಯಗಳನ್ನು ನೀಡಿ ಆದೇಶಿಸಲಾಗಿದೆ. ಮತ್ತು ಅಲ್ಲಿಯೂ ಸಹಿತ ಮುಂದಿನ ಆದೇಶದವರೆಗೆ ಅಂತ ಹೇಳಿಲ್ಲ. ಹಾಗಾಗಿ ಇದು ಎಲ್ಲೋ ಒಂದು ಸರ್ಕಾರದ ಹಿಡಿತದಲ್ಲಿ ಯಾವಾಗ ಬೇಕಾದಾಗ ತೆಗೆದು ಹಾಕ್ಬೋದು ಅನ್ನುವಂಥದ್ದು, ಆ ಥರ ಏನಾದರೂ ಇತ್ತಂದರೆ ನಾನು ಒಪ್ಕೊಳ್ಳೋದಿಲ್ಲ ಅನ್ನುವಂಥದ್ದನ್ನು ಸಹಿತ ಹಿಂದಿನ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ. ನೀವು ಬೇಕಾದಾಗ ಕೊಡೋದು, ಬೇಡಾದಾಗ ಕಿತ್ಕೊಳ್ಳೋದಕ್ಕಾದರೆ ನಾವು ಆ ನಾನು ಅರ್ಜಿ ಇಟ್ಕೊಂಡು ಬಂದಿರತಕ್ಕಂಥವನಲ್ಲ, ಅರ್ಜಿ ಅಥವಾ ಮರ್ಜಿಯಿಂದ ನನಗೆ ಬೇಕಾಗಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ಹೇಳಿದಾಗ ಅವರು ಸ್ಪಷ್ಟವಾಗಿ ನನಗೆ ಕೊಟ್ಟಿರ್ತಕ್ಕಂಥ ಉತ್ತರವೂ ಸಹಿತ ಇದೆ. ನನಗೆ ಒಂದೇ ಒಂದು ಅದೇ ಒಂದೇ ಒಂದು ಅದನ್ನೇ ನಾನು ನಾನೇ ಹೇಳ್ಬಿಡ್ತಾ ಇದ್ದೀನಿ.
ನಿಮ್ಮನ್ನು
ಹಾಂ, ಹೇಳಿ, ಏನು ಪ್ರಶ್ನೆ ನಿಮ್ಮದು?
ಅಲ್ಲ, ನಿಮಗೇನು ಕೇಳಲಿಲ್ಲ, ಮಾಡಲಿಲ್ಲ, ಏನು?
ಇದೇ ನನಗೆ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಗೌರವ ಇದೆ. ಮುಖ್ಯಮಂತ್ರಿಗಳು ನನ್ನ ಯಾರು ಅನ್ನೋದು ಗೊತ್ತಿದೆ. ಮೊನ್ನೆ ಒಂದು ಮದುವೆಯಲ್ಲಿ ಸಿಕ್ಕಿದ್ರು. ಮದುವೆಯಲ್ಲಿ ಸಿಕ್ಕಾಗ ಎಲ್ಲೂ ಸಿಕ್ಕರೂ ಸಹಿತ ಅವ್ರು ಹೊಡೆದ್ಬಿಟ್ಟೆ ಮಾತಾಡ್ತಾರೆ, ಏನಯ್ಯ ಚೆನ್ನಾಗಿದೀಯಾ ಅಂಥೇಳಿ. ಅಷ್ಟು ಆತ್ಮೀಯತೆ ಇರಬೇಕಾದ್ರೆ ಸಿದ್ದರಾಮಯ್ಯನವರೇ ಕೊಡಲಿ, ಹಂಪ ನಾಗರಾಜ್ ಅವರೇ ಕೊಡಲಿ, ಯಾರೇ ಕೊಡಲಿ, ನೋಡಿ, ಒಬ್ಬ ಮುಖ್ಯಮಂತ್ರಿಗಳಿಗಾಗಲಿ ಮಂತ್ರಿಗಳಿಗಾಗಲಿ ದೂರನ್ನು ಕೊಡ್ತಕ್ಕಂಥದ್ದು ಅವರ ಅವರ ಇಚ್ಛೆಗೆ ಪಟ್ಟ ಪಟ್ಟು.
ಹೌದು,
ನಮ್ಮಲ್ಲಿ ಒಂದು ನಮ್ಮಲ್ಲಿ ಒಂದು ಗಾದೆ ಇದೆ. ನಮ್ಮ ದೂರದರ್ಶನದಲ್ಲಿ ಒಬ್ಬ ಇದ್ದ ವ್ಯಕ್ತಿ, ಅವನು ದಿನಾಲೂ ಒಬ್ಬೊಬ್ಬರ ಮೇಲೆ ಮುಖರ್ಜಿ ಬರೀಬೇಕು, ಯಾರೂ ಸಿಗಲಿಲ್ಲ ಅಂದರೆ ಅವನ ಮೇಲೇ ಬರ್ಕೊಂಡ್ಬಿಡ್ತಾ ಇದ್ದ. ಹಾಗೆ ಕೆಲವೊಬ್ಬರಿಗೆ ಇದು ಒಂದು ಚಟ ಇದ್ದಾಗಿದೆ. ಹಾಗಾಗಿ ಯಾರೇ ಆದರೂ ಸಹಿತ ನೀವು ಕೊಟ್ಟಾಗ ಅದು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಮೇಲೆ ಅಥವಾ ಬರೆದಾಗ ಒಂದು ಸೌಜನ್ಯಕ್ಕಾದರೂ ನೀವು ಕರೆದು ಈ ಥರ ನಿಮ್ಗೆ ಬಂದಿದೆ, ನಿಮ್ಮದೇನು ಅಂತಂದಾಗ ನಾನು ದಾಖಲೆ ಸಮೇತ ಹೋಗ್ತಾ ಇದ್ದೆ.
ಕೇಳ್ಬೋದಿತ್ತು.
ಅವರೆಲ್ಲವೂ ಸುಳ್ಳು ಹೇಳ್ತಾ ಇದ್ದಾರೆ ಅಂತ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂಥೇಳಿ. ಆದರೆ ನನಗೊಂದು ಅವಕಾಶ ಕೊಡಲ್ದೆ ಎಲ್ಲ ಪತ್ರಿಕೆಗಳಲ್ಲೂ ಸಹಿತ ಭಾಳ ಸ್ಪಷ್ಟವಾಗಿದೆ. ನಾನು ಅದನ್ನೇ ನಿಮ್ಗೆ ಹೇಳ್ತಕ್ಕಂಥದ್ದು ಏನೆಂದರೆ, ಮಂಡ್ಯದಲ್ಲಿ ಆಗಿರ್ತಕ್ಕಂಥದ್ರಲ್ಲಿ ಇವ್ರು ಯಾರೂ ಸರ್ಕಾರ ಅಲ್ಲ,
ಹ್ಞೂ,
ಸಚಿವ ಸ್ಥಾನಮಾನ ಹಿಂಪಡೆಯಲು ಆದ ಆಗ್ರಹ.
ಇದು ಅವತ್ತೇ.
ಹಾಂ, ಇದು ಹೆಡ್ಲೈನ್ಸಲ್ಲಿ ಬಂದಿರೋದು.
ಹ್ಞೂ,
ಇದಕ್ಕೆ ಯಾ ಹಾಂ ಹೇಳಿ ಹೇಳಿ.
ಅಲ್ಲ, ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಒಂದು ನನಗೆ ಬಂದದ್ದು. ಇವತ್ತು ಜೋಶಿ, ನಾಳೆ ಇನ್ನೊಬ್ಬರು, ನಾಡ್ದು ಮಗದೊಬ್ಬರು, ಇಲ್ಲಿ ವ್ಯಕ್ತಿಗಳು ಬದಲಾಗ್ತಾ ಇರ್ತಾರೆ.
ಹೌದು
ಇದೇನು ಪರ್ಮನೆಂಟ್ ಯಾವುದೇ ಒಂದು ಕುಟುಂಬದ ಆಸ್ತಿ ಅಲ್ಲ, ಜನತಂತ್ರ ವ್ಯವಸ್ಥೆಯ ಸಾಮಾಜಿಕವಾದಂಥ ಸಾಂಸ್ಕೃತಿಕವಾದಂಥ ಆಸ್ತಿ ಇದು.
ಹೌದು ಹೌದು ಹೌದು.
ಈಗ ಜೋಶಿಯವರನ್ನ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಆ ಸ್ಥಾನಮಾನಕ್ಕೆ ಗೌರ್ಮೆಂಟಿಂದ ಸರ್ಕಾರದಿಂದ ಸಿಗಬೇಕಾದಂಥ ಒಂದು ಮಾನ್ಯತೆ ಸಿಕ್ಕಿದ್ದನ್ನು ಇವರು ಜೋಶಿ ಎನ್ನುವ ಕಾರಣಕ್ಕಾಗಿ ಅದರ ಮೇಲೆ ಆಕ್ರಮಣ ಮಾಡಿದರು, ಅದನ್ನು ಕಿತ್ತಾಕಿದ್ರು ಅಂತಾದರೆ ಅದು ಪರಿಷತ್ತಿಗಾದಂಥ ಅವಮಾನ ಅಲ್ವಾ?
ಬರೀ ಪರಿಷತ್
ಪರಿಷತ್ತಿನ ಅಧ್ಯಕ್ಷತೆಯ ಆ ಸ್ಥಾನಕ್ಕಾದ ಅವಮಾನ ಅಲ್ವಾ?
ಖಂಡಿತವಾಗಿಯೂ
ಆಮೇಲೆ ಇಡೀ ಕರ್ನಾಟಕದ ಸಾಹಿತ್ಯದ ಪರಿಷತ್ತಿನ ಒಂದು ಆ ನೆಲೆಗಟ್ಟಿನಲ್ಲಿ ಇದ್ದಂಥ ಕನ್ನಡದ ಪ್ರೀತಿ, ಪ್ರೇಮ, ವಿಶ್ವಾಸ, ಸೃಜನಾತ್ಮಕವಾಗಿ ಎಲ್ಲವನ್ನೇ ಇಟ್ಕೊಂಡಂಥ ಕನ್ನಡದ ಸಾರಸ್ವತ ಲೋಕಕ್ಕಾದ ಅವಮಾನ ಅಲ್ವಾ ಇದು?
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂದರೆ ಏಕ ವ್ಯಕ್ತಿ ಅಲ್ಲ, ಏಳು ಕೋಟಿ ಕನ್ನಡಿಗರನ್ನು ಪ್ರತಿನಿಧಿಸ್ತಕ್ಕಂಥ, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಅಂದರೆ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳ ಮಾತೃ ಸಂಸ್ಥೆ ಅಂತ ಹೇಳ್ತೇವೆ, ಪ್ರಾತಿನಿಧಿಕ ಸಂಸ್ಥೆ.
ಹಾಂ, ಮತ್ತೆ
ಈ ಪ್ರಾತಿನಿಧಿಕ ಸಂಸ್ಥೆಯ ಅಧ್ಯಕ್ಷನಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಅಂದರೆ ಕನ್ನಡಿಗರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು. ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಅವರು ಕಾಯುವಂಥ ಕೆಲಸವನ್ನು ಮಾಡ್ತಕ್ಕ ಮಾಡಿರೋರು. ಕಾವಲು ಅಂದರೆ ಕಾಯುವಂಥದ್ದು ಅಂತ, ಕಾಯ ಕಾಯುವಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಇದು ಮಾಡಿದಾಗ ನನಗೆ ಇದಕ್ಕಿನ್ನ ದುಃಖ ಒಂದು ಕಡೆ ಅನ್ನೋ, ಆಮೇಲೆ ನನಗೆ ನಾನು ಅಪೇಕ್ಷೆ ಪಡ್ತಕ್ಕಂಥ ವ್ಯಕ್ತಿ ಅಲ್ಲ ನಾನು.
ಹೌದು,
ನೀವು ಸೌಜನ್ಯಕ್ಕಾಗಿ ನನಗೆ ಕರೆದು ನೀವು ಮಾತಾಡಿದರೆ ಆವಾಗ ನಿಮಗೂ ಗೊತ್ತಾಗಿದ್ದೆ, ಅದಕ್ಕೆಲ್ಲೋ ಒಂದು ಆ ವ್ಯವಸ್ಥೆ ಮತ್ತು ಇದಕ್ಕೆ ಗೌರವವನ್ನು ಕೊಟ್ಟಾಗೆ. ಇದು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್.
ನೀವು ಇದಕ್ಕೇನು
ಕೋರ್ಟಲ್ಲೂ ಅದೇ ಹೇಳ್ತಾರೆ. ಯಾರೋ ಒಬ್ಬರ ಮೇಲೆ ಒಂದು ಕಂಪ್ಲೇಂಟ್ ಬಂತು ಅಂದರೆ ಆ ಕಂಪ್ಲೇಂಟ್ ಕಾಪಿ ಕೊಟ್ಬಿಟ್ಟು ಏನಪ್ಪ ನೀನು ಉತ್ತರ ಕೊಡು ಅಂತ ಹೇಳ್ತಾರೆ. ಇದಕ್ಕೆ ಇದಕ್ಕೆ ಸಾಮಾಜಿಕ ಏನು ಸ್ವಾಭಾವಿಕ ನ್ಯಾಯ.
ನೈಸರ್ಗಿಕವಾಗಿರ್ತಕ್ಕಂಥ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್, ಆ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಇದೆಲ್ಲ ಇದು ಕಾನ್ಸ್ಟಿಟ್ಯೂಷನಲ್ಲಿ ಭಾಳ ಫಂಡಮೆಂಟಲ್, ಇದು ಮೂಲಭೂತವಾಗಿರ್ತಕ್ಕಂಥ ಇದು. ಅದನ್ನು ಮಾಡಲ್ದೆ ಯಾರೋ ಒಬ್ಬರು, ನಾನು ಆ ವ್ಯಕ್ತಿ ಹೆಸರನ್ನು ಹೇಳೋಕ್ಕೆ ನನಗೆ ಇಷ್ಟ ಆಗಲ್ಲ, ಆ ಹೆಸರು ಹೇಳೋಕ್ಕೂ ಆಗೋದಿಲ್ಲ, ಅವ್ರು ಹೋಗ್ಬಿಟ್ಟು ಕೊಟ್ಟರು ಅಂತ. ಅನೇಕರ ಮೇಲೆ ಅನೇಕ ಕಂಪ್ಲೇಂಟ್ಸ್ ಇದೆ,
ಅಲ್ಲ, ಅವರು ಸಚಿವ ಸಂಪುಟದ ಸಚಿವರ ಮೇಲೆ ಕಂಪ್ಲೇಂಟ್ ಇದೆಯಾ?
ಬೇಕಾದಷ್ಟು ಇದೆಯಲ್ಲ ಇದೆಯಲ್ಲ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮಾತ್ರ ಅಲ್ಲ, ಇದು ಸಾಹಿತ್ಯ ಪರಿಷತ್ತಿನಲ್ಲಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲರಿಗೂ ಸಹಿತ ಅಗೌರವ ಜೊತೆಗೆ ಹೀನಾಮಾನವಾಗಿರ್ತಕ್ಕಂತಹ ಇದು ಒಂದು ಅಪಮಾನ ಅಂತಕ್ಕಂಥದ್ದು, ಇದೊಂದು ಅಪಮಾನ ಇದು ಅನ್ನುವಂಥದ್ದು.
ಹೌದು ಹೌದು. ಇದಕ್ಕೆ ಏನು ಏನು ಪರ್ಯಾಯ ಅಥವಾ
ನೋಡೋಣ ಏನೇನಾಗತ್ತೆ ಅಂತ, ಯಾವ್ಯಾವ ಮಾರ್ಗಗಳಿದೆ, ಯಾವ್ಯಾವ್ದು ಇದು ಒಂದು
ಈಗ ಇದನ್ನು ಪ್ರಶ್ನಿಸುವ ಕೆಲಸ ಮಾಡೋದಿಲ್ಲ ಈ ಪೀಠದ ಅಧ್ಯಕ್ಷರಾಗಿ?
ಖಂಡಿತವಾಗಿ ನಾನು ಮಾಡ್ತೀನಿ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಪೀಠ, ಅದಕ್ಕೆ ಇರ್ತಕ್ಕಂಥ ಗೌರವ ಬೇರೆ. ಏಳು ಕೋಟಿ ಕನ್ನಡಿಗರು ಈ ಪೀಠಕ್ಕೆ ಗೌರವವನ್ನು ಕೊಡ್ತಕ್ಕಂಥ, ನೀವು ಯಾರೋ ಒಂದು ನೂರು ಜನ ಬಿಟ್ಬಿಟ್ರೆ ಅಥವಾ ಅವ್ರ ಹಿಂಬಾಲಕರು ಎಲ್ಲೋ ಒಂದಿಷ್ಟು ಜನ ಬಿಟ್ಬಿಟ್ರೆ, ಎರಡನೇದಾಗಿ ನನಗೆ ಸಾವಿರಾರು ಮತದಾರರು ಹಾಕಿದ್ದಾರೆ, ಆ ಮತದಾರರ ಗೌರವ ಇದೆಯಲ್ಲ ಕನ್ನಡ. ಆಮೇಲೆ ಇಲ್ಲಿ ಬರೀ ನಮ್ಮ ರಾಜ್ಯದಿಂದಲ್ಲ, ಗಡಿ ರಾಜ್ಯದಿಂದ, ಹೊರ ರಾಜ್ಯದಿಂದ, ವಿದೇಶದಿಂದ ಅವರೆಲ್ಲರಿಗೂ ಸಹಿತ ಅಪಮಾನ ಮಾಡಿದಾಗೆ ನಾವು ಬೇರೆ ಕಡೆ ಹೋಗಿ ನಾವು ಕನ್ನಡದವನ್ನು ಉಳಿಸ್ತೀವಿ, ಕನ್ನಡವನ್ನು ಬೆಳೆಸ್ತೀವಿ ಅಂಥೇಳಿ ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆಯ ಅಸ್ಮಿತೆಯ ಸಂಸ್ಥೆಯಾಗಿರ್ತಕ್ಕಂತಹ ಸಾಹಿತ್ಯ ಪರಿಷತ್ತಿಗೆ ನೀವು ಪ್ರಹಾರ ಮಾಡಿದ್ದೀರಾ. ಇನ್ನು ನನಗೆ ಇದಕ್ಕಿಂತ ಇನ್ನೇನು ನಾನು ಹೇಳೋದಕ್ಕಾಗೋದಿಲ್ಲ.
ಯಾಕೆಂದರೆ ಜೋಶಿ ಅನ್ನೋದು ಒಂದು ಸಂಕೇತ ಇಲ್ಲಿ ಅಷ್ಟೇ.
ಸಂಕೇತ ಅಷ್ಟೇ.
ಮತ್ತು ನಿಮ್ಮ ಮೇಲೆ ಏನು ಆರೋಪ ಮಾಡಿದ್ದಾರೆ ಅವರು?
ಏನು ಆರೋಪ ಇದೆ? ಅದೇ ಶೈಲಿ ಅಂದರೆ ಬೈಲಾ ತಿದ್ದುಪಡಿ ಮಾಡ್ತಾರೆ ಇವರು ಅಂದರೆ ನಮ್ಮ ಕಾರ್ಯಕಾರಿ ಸಮಿತಿ ಇದೆ, ಕಾರ್ಯಕಾರಿ ಸಮಿತಿ ಇದೆ, ಅವ್ರು ಪ್ರಶ್ನೆ ಮಾಡಬೇಕು.
ಈಗ ಹಾಂ ಹಾಂ
ಇವರು ಕಾರ್ಯಕಾರಿ ಸಮಿತಿಗೆ ಬರಬೇಕು ಅಂತ ಚುನಾವಣೆಗೆ ನಿಂತ್ಕೊಂಡು ಸೋತು ಹೋಗಿರ್ತಕ್ಕಂಥವ್ರು, ಹಿಂಬ ಹಿಂಬಾಲಿನ ಏನು ಹಿಂದಿನಿಂದ ಬರ್ತಕ್ಕಂಥ, ಹಿಂಬಾಗಿಲಿಂದ ಹಿಂದಿನಿಂದ ಬರ್ತಕ್ಕಂಥವ್ರು.
ಹಿಂಬಾಗಿಲಿಂದ.
ನಾನು ನಾಮನಿರ್ದೇಶನ ಹೊಂದಿರತಕ್ಕಂಥವನಲ್ಲ, ನಾಮನಿರ್ದೇಶನ ಮಾಡಿದವನಲ್ಲ, ನಾಮನಿರ್ದೇಶನ ಮಾಡಿಕೊಂಡವನಲ್ಲ.
ಯಾಕೆ ಹೌದು, ಯಾಕೆಂದರೆ ಬೇರೆ ಪ್ರಾಧಿಕಾರ ಇತ್ಯಾದಿಗಳಿಗೆಲ್ಲ
ಅದು ಸರ್ಕಾರ ಅಧೀನದಲ್ಲಿ ಬರ್ತಕ್ಕಂಥದ್ದು.
ನಾಮನಿರ್ದೇಶನವೇ ಅದು.
ಅದು ಅವರೆಲ್ಲ ಅವರೆಲ್ಲರೂ ಸರ್ಕಾರ ಅಧೀನದಲ್ಲಿ ಬರ್ತಕ್ಕಂಥ.
ಹ್ಞೂ
ನಾನು ಸರ್ಕಾರದ ಅಧೀನದಲ್ಲಿ ಬಂದವನಲ್ಲ, ನಾನು ಸರ್ಕಾರದ ನೌಕರನಲ್ಲ. ಹಾಗಾಗಿ ಇದು ಅಕ್ಷಮ್ಯ ಅಪರಾಧ. ಇದು ಇದು ಮಾಡಿರ್ತಕ್ಕಂಥದ್ದು ಕನ್ನಡಿಗರಿಗೆ ಖಂಡಿತವಾಗಿ.
ಈಗ ಈ ಪರಿಷತ್ತಿನಿಂದ ಇದರ ಪ್ರತಿಕ್ರಿಯೆ ಏನು?
ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆಯನ್ನು ಮಾಡ್ತೀವಿ, ಜನಗಳ ಮಧ್ಯೆ ಹೋಗ್ತೀವಿ.
ಹ್ಞೂ
ನಮಗೆ ಜಿಲ್ಲೆ ಇದೆ, ತಾಲೂಕಿದೆ, ಹೋಬಳಿ ಇದೆ.
ಎಲ್ಲರನ್ನು ಎಲ್ಲರನ್ನು ನಾವು ಭೇಟಿ ಮಾಡ್ತೀವಿ, ಈ ಥರ ಇದೆ ಅಂತ. ನಾವು ಇದನ್ನು ಭಾಳ ಸ್ಪಷ್ಟವಾಗಿ ವಿನಯದಿಂದ ಹೇಳ್ತೀನಿ, ಇದು ನನಗೆ ಸಚಿವರ ಸ್ಥಾನ ಪ್ರತಿಷ್ಠೆ ಅಲ್ಲ, ಖಂಡಿತ ಪ್ರತಿಷ್ಠೆ ಅಲ್ಲ, ಇದು ಗೌರವ. ಇದು
ಅಲ್ಲ, ಈಗ ನಿಮ್ಮ ಮೇಲೆ ಅದನ್ನು ಹಿಂಪಡೆದಂಥದ್ರ ಉದ್ದೇಶ ಅಂದರೆ ಏನು? ನಿಮ್ಮ ನಿಮ್ಮ ಕಾರ್ಯವೈಖರಿಗೆ ಅಸಮಾಧಾನಗೊಂಡು ನಿಮಗೇನಾದರೂ ಒಂದು ಕ್ರಮ ಕೈಕೊಂಡಿದ್ದ ಇದು ಏನು?
ನೀವು ಅವ್ರನ್ನ ಕೇಳಬೇಕು, ನನ್ನ ನನಗೆ ಇಲ್ಲ.
ಅಲ್ಲ, ಈಗ ಅದು ಅದರ ಅಲ್ಲ ಅದರ ಅರ್ಥ ಹಾಗೂ ಆಗತ್ತಲ್ಲ, ಅದರ ಅರ್ಥ ಹಾಗೂ ಆಗತ್ತಲ್ಲ.
ಈಗ ಇಲ್ಲ, ಈಗ ಏನಾಗಿದೆ ಅಂತಂದರೆ, ಇವ್ರು ಹೋಗಿ ಕ ಹೋಗಿ ದೂರು ಕೊಟ್ಟಿದ್ದಾರೆ, ಆ ದೂರು ಆಧಾರಿತವಾಗಿ ತೆಗೆದಿದ್ದಾರೆ ಅಂತಂದರೆ ಆ ದೂರು ಏನು ಕೊಟ್ಟಿರೋದು, ಆ ದೂರಲ್ಲಿ ಏನಿರೋದು?
ಹಾಂ
ನನ್ನ ಆಡಳಿತ ಶೈಲಿ ಅಂದರೆ ಅವರ ಮನೆಗೆ ಎಸ್ ಜಿ ಸಿದ್ದರಾಮಯ್ಯನವ್ರ ಮನೆಗೆ ಹೋಗ್ಬಿಟ್ಟು ನಾನು ನಾನು ಹೇಗೆ ಮಾಡಬೇಕು ಅಂತ ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಅವ್ರ ಪಾಠ ಕೇಳಬೇಕಾ?
ಹ್ಞೂ
ನಾನು ನಾನು ಚುನಾಯಿತ ಅಧ್ಯಕ್ಷ, ನಾನು ಅವ್ರ ಪಾಠ ಕೇಳಬೇಕಾ ನಾನು ಅವ್ರ ಹತ್ರ ಹೋಗಿ?
ಹ್ಞೂ ಮತ್ತು ಇದೊಂದು ಸ್ವಾಯತ್ತ ಸಂಸ್ಥೆ ಅಲ್ವಾ ಇದು?
ಸ್ವಾಯತ್ತ ಸಂಸ್ಥೆ ನೀವು. ಹಾಗಾಗಿ ನನ್ನದೇ ಆಗಿರ್ತಕ್ಕಂಥ ಒಂದು ಶೈಲಿ ಇದೆ. ಮುಖ್ಯಮಂತ್ರಿಗಳ ಶೈಲಿ ಒಂಥರ ಇರುತ್ತೆ, ಆಡಳಿತದ ಶೈಲಿ. ನಾವು ಅದನ್ನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಅದನ್ನು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥವ್ರು ಬೇರೆಯವರು, ಸಾಮಾನ್ಯ ಜನ. ನಾವು ಇವಾಗ
ಯಾಕೆಂದರೆ ಇಲ್ಲಿ ಬೊಮ್ಮಾಯಿಯವರ ಸರ್ಕಾರದಲ್ಲಿ ನಿಮಗೆ ಆದ ಆದೇಶದಲ್ಲಿ ಜೋಶಿಯವರು ಇರುವ ಜೋಶಿಯವರಿಗೆ ಅಂತ ಸ್ಪೆಷಲ್ಲಾಗಿ ಕೊಟ್ಟದ್ದಲ್ವಲ್ಲ, ಇದು ಅಧ್ಯಕ್ಷತೆಗೆ ಕೊಟ್ಟದ್ದು.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಹೌದು ಅಧ್ಯಕ್ಷರು ಅಂತ
ಈಗ ನೀವು ನಾಳೆ ನಿಮ್ಮ ಕಾಲ ಮುಗಿದ ಮೇಲೆ ಹೊಸ ಅವ್ರಿಗೂ ಇದು ಮುಂದುವರಿತದೆ.
ಬೇರೆಯವ್ರು ಬರ್ಬೋದು. ವರಿಬೇಕು ಅನ್ನುವಂಥದ್ದು, ಮುಂದುವರಿಬೇಕು ಅನ್ನುವಂಥದ್ದು ಇದು ವ್ಯಕ್ತಿಗಳಿಗಲ್ಲ, ವರಿಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆ ಸಹಿತ.
ಹಾಂ,
ಆದರೆ ಈ ಸರ್ಕಾರದ ನಿರ್ಧಾರಗಳು ಈ ಥರ ಬದಲಾವಣೆ ಆಗ್ತಕ್ಕಂಥ ನಿರ್ಧಾರಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಅಲ್ಲ, ಯಾರೋ ಒಬ್ಬರು ಹೋಗಿ ಸರ್ಕಾರಕ್ಕೆ ಆಪ್ತರಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವ್ರಿಗೆ ಹೋಗಿ ಅದನ್ನು ಈ ರೀತಿಯ ಒಂದು ಮನವಿ ಕೊಟ್ಟರು ಅಂತ ಕಾರಣಕ್ಕಾಗಿ ಈ ಪರಿಷತ್ತಿನ ಅಧ್ಯಕ್ಷತೆಗೆ ಇರಬಹುದಾದಂಥ ಘನತೆ, ಗೌರವ, ಅದರ ಕಾರ್ಯವ್ಯಾಪ್ತಿ ಇವನ್ನೆಲ್ಲ ಗಮನಿಸ್ತೇನೆ. ನೀವು ಕೊಟ್ಟದ್ದನ್ನು ಏಕದಮ್ ಕಿತ್ತುಕೊಂಡು ಅದನ್ನು ಪತ್ರಿಕಾ ಪ್ರಕಟಣೆ ಕೊಡುವ ಮೂಲಕ ಒಬ್ಬ ಅಧ್ಯಕ್ಷರಿಗೆ ಗೊತ್ತಾಗತ್ತೆ ಅಂತಾದರೆ ಇದಕ್ಕಿಂತ ಹೀನವಾದದ್ದು ಇನ್ನೇನು?
ಅತ್ಯಂತ ಹೀನವಾಗಿರ್ತಕ್ಕಂಥದ್ದು ಕನ್ನಡಿಗ ಕನ್ನಡದ ಮೇಲೆ ಆಕ್ರಮಣ ಮಾಡಿದಾಗಿದ್ದು, ಸಾಹಿತ್ಯ ಪರಿಷತ್ತಿನ ಮೇಲೆ ಆಕ್ರಮಣವನ್ನು ಮಾಡಿರ್ತಕ್ಕಂಥ ಇದು ನನಗನ್ಸೋ ಮಟ್ಟಿಗೆ ಒಬ್ಬ ಸಜ್ಜನ ರಾಜಕಾರಣಿಯ ಕಾರಣಿಗೆ ಇದು ಒಪ್ಪತಕ್ಕದ್ದು ಅಲ್ಲ. ಇದು ಭಾಳ ಸ್ಪಷ್ಟವಾಗಿ ಹೇಳ್ತಕ್ಕ.
ದೂರು ಕೊಟ್ಟು
ಆದರೆ ಆದರೆ ಇನ್ನೂ ಒಂದು ಹೇಳ್ತೀನಿ ಗಣಪತಿಯವರೇ, ನನಗೆ ಮುಖ್ಯಮಂತ್ರಿಗಳ ಬಗ್ಗೆ ಎಲ್ಲೋ ಒಂದು ಕಡೆ ಅವರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಸಂಶಯ ಇದೆ. ಯಾಕಂದರೆ ಇವರು ಇವರ ಮುಖ್ಯಮಂತ್ರಿಗಳಾದಾಗ ನಾಲ್ಕು ಸಮ್ಮೇಳನಗಳಾಗಿದೆ. ಮೊನ್ನೆ ನಾನು ಮಂಡ್ಯದಲ್ಲಿ ಸಮ್ಮೇಳನದಲ್ಲಿ ಅವರು ನಮ್ಮ ಮಂಡ್ಯ ಸಮ್ಮೇಳನ ಅವರ ಮುಖ್ಯಮಂತ್ರಿಗಳಾದಾಗಲೇ ನಡೆದಿರ್ತಕ್ಕಂಥ ಐದು ಸಮ್ಮೇಳನ ಆಗಿದೆ. ಅವ್ರಿಗೆ ಅನುಭವ ಇದೆ. ಎರಡನೇದಾಗಿ ಮೈಸೂರು ಜಿಲ್ಲೆಯಿಂದ ಬಂದಿರೋರು, ನಾಲ್ವಡಿ ಕೃಷ್ಣರಾಜರು ಸ್ಥಾಪನೆ ಮಾಡಿರ್ತಕ್ಕಂಥ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದಿದೆ. ಸಾಹಿತ್ಯ ಪರಿಷತ್ತಿನ ಮಹತ್ವ ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿದ್ರೂ ಸಹಿತ ಇವರು ಮಾಡಿದಾರ ಅಂತ ನನಗೆ ನಂಬಿಕೆನೇ ಆಗಲ್ಲ. ನಿಜ ನನಗೆ ನಂಬಿಕೆ ಬರ್ತಾಯಿಲ್ಲ. ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರು ಈಗ ಒಂದು ಎಲ್ಲೋ ಒಂದು ಕಡೆ ನನಗೆ ಎಷ್ಟು ಬೇಸರ ಆಗತ್ತಂದರೆ, ಯಾರು ಕಾಪಾಡಬೇಕು ಸಂಸ್ಥೆಯನ್ನು ಅವರೇ ಆಕ ಅದಕ್ಕೆ ಧಕ್ಕೆ ತಂದಾಗ ಇನ್ನೆಲ್ಲಿ ಇದನ್ನು ಮಾಡ್ತೀರಿ?
ಹೌದು
ಅಲ್ವಾ?
ಹೌದು,
ಇದು ಎಲ್ಲೋ
ಬೇಲಿಯೇ ಎದ್ದು ಹೊಲೆಮೆಂದ ಕಥೆ ಇದು.
ಅದೇ ಥರ ಇವರು ಒಂದು ನಮ್ಮ ಪೋಷಕರಾಗಬೇಕು. ಇವರು ಮುಖ್ಯಮಂತ್ರಿಗಳು ಸಾಹಿತ್ಯ ಪರಿಷತ್ತಿನ ಪೋಷಕರಾಗಬೇಕು.
ಹೌದು,
ಎರಡನೇದಾಗಿ ಸರ್ಕಾರದ ದೃಷ್ಟಿಯಲ್ಲಿ ಏನಾದ್ರು ತಪ್ಪಾಗಿದೆ ಅಂತಂದರೆ ಅದನ್ನು ನೀವು ನನಗೆ ಹೇಳಬೇಕು. ನೀವು ಸರ್, ಯಾವುದೇ ಕಾನೂನಿನಲ್ಲಿ ನೀವು ಕ್ರಮ ತಗೋಬೇಕಾದರೆ ನೀವು ಅವ್ರಿಗೊಂದು ಅವಕಾಶ ಕೊಡಲೇಬೇಕು
ಒಂದು ವಿವೇಚನೆ ಮಾಡಬೇಕಲ್ಲ, ಒಂದು ಯೋಚನೆ.
ಸರ್. ಅವಕಾಶ ಕೊಡಲೇ ಅವಕಾಶ ಇದೆಯಲ್ಲ, ಅದು ಮೂಲಭೂತವಾಗಿರ್ತಕ್ಕಂಥ ಹಕ್ಕು ಅದು. ನೀವು ಹೇಳಲ್ದೆ ಅವಕಾಶ ಕೊಡಲ್ದೆ
ಕಾನೂನು ಮೂಲಕ ಇದನ್ನು ಪ್ರಶ್ನಿಸುವಾಗಿಲ್ವಾ?
ಅದರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಇನ್ನು.